ಯಾವ ಸಿನಿಮಾ ಟೈಟಲ್ ಏನು ಸರ್?
ಆ ಸ್ಪೋಟಾಗೆ ಆ ಸ್ಪೋಟಾಗೆ ಅವ್ರನ್ನೇ ಪ್ಲ್ಯಾನ್ ಮಾಡ್ತೀನಿ ನಾನು.
ಆ ಸ್ಫೋಟ.
ಮಾಡಿ ಕಾರ್ತಿಕೇಯನ್ character and he was very happy. ಸರಿ ಓಕೆ ಸರ್, ಇದು ದುಡ್ಡು ಗಿಡ್ಡುದೆಲ್ಲ ಮಾತಾಡ್ತೀವಿ, around three point seven five four crores ಹತ್ತತ್ರ ನಾವು ಕನ್ಫರ್ಮ್ ಆಯಿತು. ಮಾತುಕತೆ ಎಲ್ಲ ಮುಗೀತು. ಫಿಫ್ಟಿ ಲ್ಯಾಕ್ಸ್ ಅಡ್ವಾನ್ಸು ರೆಡಿ ಮಾಡಿ ಮಲ್ಲಿಯವ್ರ ಕೈಲಿ ಕೊಟ್ಟೆ.
ಹ್ಮ್
ಕೊಟ್ಬಿಟ್ಟು ಏನು ಮಾಡಿದೆ, ಇಮ್ಮಿಡಿಯೇಟಾಗಿ ನಾನು ಒಂದು ಕಾ ಇದು ಇಮ್ಮಿಡಿಯೇಟಾಗಿ ಅದು ಎಲ್ರಿಗೂ ಮೀಡಿಯಲ್ಲಿ ಗೊತ್ತಾಗ್ತಾಯಿತ್ತು. ಅದು ನೋಡ್ಬಿಟ್ಟಿದ್ದಾರೆ, ನಂಗೆ ಗೊತ್ತಿಲ್ಲ ಅದು. ಸಂದೇಶ್ ನಾಗರಾಜ್ ಅವರು ಅವಾಗ ಸಿನಿಮಾ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಅವರು, ಅವಾಗ ತಾನೇ ಇನ್ನೇನು ಇದಿತ್ತು ನನಗೆ. ಬಟ್ ಪಾಪ darshan ಅವ್ರು ಕೊಟ್ಟಿದ್ದು ಎವ್ರಿ ಮಂತ್ ಟೆನ್ ಡೇಸ್ ಕೊಡ್ತೀನಿ ಓಕೆನಾ ಅಂತ ಹೇಳಿದರು. ಓಕೆ ಹೇಳಿದೆ ನಾನು.
ಹ್ಮ್ ಅವ್ರಿಗೂ ನಿಮಗೂ ಇಬ್ರಿಗೂ ಡೇಟ್ಸ್.
ಹಾಂ, ಆ ಥರ ಏನೇ ಇತ್ತು ನನಗೆ. ಎವ್ರಿ ಮಂತ್ ಟೆನ್ ಡೇಸೇ ಬೇಕಿದ್ದಿದ್ದು, ನಂಗೆ ತರ್ಟಿ ಡೇಸ್ ಸಿಕ್ಕರೆ ಸಾಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಟೆನ್ ಟೆನ್ ಡೇಸ್ ನನಗೆ ಸಾಂಗ್ಸು ಫೈಟ್ಸು ನಾರ್ಮಲಾಗಿ ನಮ್ಮ ಫಿಲಮ್ಸಲ್ಲಿ ಇಲ್ಲದೇ ಇರೋದ್ರಿಂದ ಬರೀ ಆ್ಯಕ್ಷನ್ ಅಂದರೆ ಮೇಕಿಂಗ್ ಆ್ಯಕ್ಷನ್ನೇ ಇದ್ದಿದ್ದು ನಮ್ಮದ್ರಲ್ಲಿ. ಅವಾಗ ಬರೀ ಟಾಕಿ ಪೋರ್ಷನ್ಸ್ ಜಾಸ್ತಿ ಇದ್ದಿದ್ದು. ತರ್ಟಿ ಡೇಸಿಗೆ ನಾನು ಫಿಕ್ಸ್ ಆಗಿ ನಾನು ಕಮಿಟ್ ಆಗಿಬಿಟ್ಟಿದ್ದೆ. Then ಸಡನ್ನಾಗಿ ಸಂದೇಶ್ ನಾಗರಾಜ್ ಅವರು ಅವ್ರ ಜೊತೇಲಿ ಜಗಳ ಆಡಿದ್ರು.
ಹ್ಮ್ ಹ್ಮ್
ಜಗಳ ಅಂದರೆ ಮಾತುಕತೆ ಗೊತ್ತಲ್ಲ, ಸಂದೇಶ್ ಅವರು ಎಷ್ಟು ಕ್ಲೋಸ್ ಆಗಿದ್ದರು darshan ಅವ್ರ ಜೊತೆಲಿ. ಏನು darshan, ನೀನು ನನಗೆ ಡೇಟ್ ಕೊಟ್ಟಿರೋ ಎ ಎಮ್ ಆರ್ಗೂ ಡೇಟ್ ಕೊಟ್ಬಿಟ್ಟಿದ್ಯಾ ಅಂತ ಅಂತಿದ್ರು. ಆವಾಗ ನನಗೆ ಮಲ್ಲಿಯವರು ಇಮಿಡಿಯೇಟಾಗಿ ಫೋನ್ ಮಾಡಿದ್ರು, ಸರ್ ಹಿಂಗೆ ಹಿಂಗೆ ನಡೀತಾ ಇದೆ, ಏನು ಮಾಡೋಣ ಸರ್ ಅಂತ. ಸರ್ ಹೆಂಗೆ ಹೇಳ್ತಾರೋ ಹಂಗೆ ಕೇಳೋಣ ನಾನು ಅಂತ ಹೇಳಿದೆ. ಆವಾಗ darshan ಅವ್ರು ಹೇಳಿದ್ರು, ಒಂದು ಸಿಕ್ಸ್ ಆವಾಗ ಗೆಸ್ಟ್ ಅಪಿಯರೆನ್ಸ್ ಅಂತ ಹೇಳ್ಬಿಟ್ರಂತೆ ಅವರು.
ಹ್ಮ್
ನಾನು ಮಾಡ್ತಿರೋದು ಗೆಸ್ಟ್ ಅಪಿಯರೆನ್ಸ್. ನಾನು ಅಯ್ಯಯ್ಯೋ ಸರ್ ಇಷ್ಟೊಂದು ದುಡ್ಡು ಹಾಕ್ಬಿಟ್ಟು ಗೆಸ್ಟ್ ಅಪಿಯರೆನ್ಸ್ ಅಂದರೆ ಬಿಸ್ನೆಸ್ ಹೆಂಗೆ ಸರ್ ಆಗತ್ತೆ, ಅವಾಗ ನಾವು ಸಿಗಾಕೊಂಡ್ಬಿಡ್ತೀವಲ್ಲ ಅಂದಾಗ, ಹಾಗಾದ್ರೆ ಬೇಡ, ಒಂದು ಸಿಕ್ಸ್ ಮಂತ್ಸ್ ಬಿಟ್ಬಿಡೋಣ, ಇವ್ರದ್ದು ಮುಗಿದೋಗ್ಲಿ ಸಿನಿಮಾ, ಆಮೇಲೆ ನಾವು ಸ್ಟಾರ್ಟ್ ಮಾಡೋಣ ಅಂದರು. ಓಕೆ ಸರ್ ಅಂದೆ.
ಹ್ಮ್
ನನಗೇನಂತೆ, ನನ್ನ ಸಿಕ್ಸ್ ಮಂತ್ಸ್ ವೆಯ್ಟ್ ಮಾಡ್ತೀನಿ ಸರ್ ಅಂದೆ. ಆವಾಗ ಇದು ಮಲ್ಲಿ ನಂಗೆ ವಾಪಸ್ ಕೊಟ್ಬಿಟ್ರು ದುಡ್ಡು ಪಾಪ.
ಅಡ್ವಾನ್ಸ್
ಹಾಂ, ನಂಗೆ ಅಲ್ಲೇ ಕೊಟ್ಬಿಟ್ರು ಅವರು. ಸರ್ ಅದು ಇವಾಗ ತೊಗೊಳೋದು ಬೇಡ, ಇನ್ನು ಸಾರು ಡೇಟ್ ಕೊಟ್ಟಕ್ಕೆ ನಾವು ತೊಗೊಳ್ಳೋಣ ಸರ್ ಇದನ್ನು ಅಂತ ಅಂದರು. ಸರಿ ಮಲ್ಲಿ, ನೀವು ಹಿಂಗೆ ಹೇಳ್ತೀರ ಹಂಗೆ ಅಂತೇಳಿ ನಂಗೆ ದುಡ್ಡು ವಾಪಸ್ ಕೊಟ್ಟರು. ಅದಾದಮೇಲೆ ಒಂದು ಸಿಕ್ಸ್ ಮಂತ್ಸ್ ಆಗ್ತಾ ಬಂತು. ಅದಾದಮೇಲೆ ಒಂದು ಫಿಲ್ಮು, ಎರಡನೇ ಫಿಲ್ಮು ಸ್ಟಾರ್ಟ್ ಆಗೋಯ್ತು ಅವ್ರದ್ದು.
ಹ್ಮ್
ಐರಾವತನೋ ಏನೋ ಎರಡು ಮೂರು ಫಿಲ್ಮ್ ಕಂಟಿನ್ಯೂಸ್ ಆಗಿ ಬೇರೆ ಇನ್ನೊಂದು ಅವ್ರ ಜೊತೇಲಿ. ಅದಾದಮೇಲೆ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು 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 ಡಿಲೇ ಆಗೋದು. ನಾನು ಗೇಮ್ ಕೊಟ್ಟೋದೆ.
ಹ್ಮ್ ಹ್ಮ್
ಅರ್ಜುನ್ ಸರ್ಜನ್ ಡೇಟ್ ಸಿಕ್ತು, ಮತ್ತು ಮೋನಿಶಾ ಕೊರಲ್ಲ ಮತ್ತು ಇವರೆಲ್ಲ ಇದ್ರಲ್ಲ, ಆ ಆ ಫಿಲ್ಮ್ ಕೊಟ್ಟೋದೆ. ಅದು ಪಾಡ್ಗೆ ಅವರು ಇವತ್ತು ನಾಳೆ ಇವತ್ತು ನಾಳೆ ಅಂತ ಅಂದ್ಕೊಂಡು ಅದು ಹಂಗೆ ಪೋಸ್ಟ್ಪೋನೇ ಆಗೋಯ್ತು. ಲಾಸ್ಟ್ಗೆ ನಾವು ಯಾವತ್ತಾರು ಮಾಡ್ಬೋದು ಅಂತ ಅಂದ್ಕೊಂಡೇ ಇದ್ವಿ, ಅದು ಈ ಥರ ಆಗೋಯ್ತು.
ಮಾಡಕ್ಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.